ಹತ್ತು ಸಾವಿರ ವೈಲಿನ್ನು ಆಹ ಆಹ ವೀಣೆಗಳು ನೂರೆಂಟು ಆಹ ಆಹ.
ಶ್ರೀ ಸಾಮಾನ್ಯರಿಗೆ ಅನನ್ಯ ನಮಸ್ಕಾರಗಳು. ನಮ್ಮ ವಿಚಾರ ಯಾತ್ರೆ ದಿನೇ ದಿನೇ ಎದೆ ಎದೆಯ ತೀರ್ಥಕ್ಷೇತ್ರಗಳನ್ನು ಮುಟ್ತಾ ಇದೆ. ಪುಟ್ಟ ಪರದೆಯ ಹಿಂದೆ ಅದೆಷ್ಟೋ ಶ್ರಮಿಕರ ಕನಸುಗಳಿದೆ. ಹಿರಿದಾದ ಅರ್ಥಗಳನ್ನ ಕಿರಿದಾದ ಪರದೆಯ ಮೇಲೆ ನೋಡುವುದೇ ಕೇಳುವುದೇ ಒಂದು ವಿಸ್ಮಯ. ಅದರಲ್ಲೂ ಸಂಗೀತದಲ್ಲಿ ಸಂವಿಧಾನವನ್ನ ಕೇಳುವ ಸುಖ ಬಲ್ಲವರೇ ಬಲ್ಲರು. ಇದೊಂದು ಹೊಸ ಪರಿಕಲ್ಪನೆ, ಹೊಸ ಅನುಭವ. ಬಂಧುಗಳೇ, ಕಳೆದ ಮೂರು ವಾರಗಳಿಂದ ನಮ್ಮೆಲ್ಲರ ಪ್ರೀತಿಯ ಬಂಜಿಗೆರೆ ಜಯಪ್ರಕಾಶ್ ಅವರ ಒಡನಾಟದ ನುಡಿಮುತ್ತುಗಳನ್ನ ಕೇಳ್ತಾ ಇದ್ದೀವಿ. ಮೊದಲನೇ ದಿವಸ ಅವರು ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ ಇವು ಮೂರರಲ್ಲಿ ಒಂದು ಹಿಂದು ಮುಂದಾದರೂ ಕೂಡ ಸಂಪೂರ್ಣತೆ ಸಾಧ್ಯವಿಲ್ಲ. ಎರಡನೇ ದಿವಸ ಹೇಳ್ತಾರೆ, ಇಲ್ಲಿ ಒಂದು ಶ್ರೇಷ್ಠತೆ ಇಲ್ಲ, ಹಲವು ಶ್ರೇಷ್ಠತೆಗಳಿವೆ ಅಂತ. ಮತ್ತೆ ಮೂರನೇ ದಿವಸ ಹೇಳ್ತಾರೆ, ಬಹಳ ಮುಖ್ಯ ಇದು, ಕಟ್ಟ ಕಡೆಯ ವ್ಯಕ್ತಿ ಮೊಟ್ಟ ಮೊದಲಿಗನಾದಾಗ ಮಾತ್ರ ಇಲ್ಲಿ ಅಭಿವೃದ್ಧಿ ಸಾಧ್ಯ ಅಂತ.
ಓ ಹತ್ತು ಸಾವಿರ ವೈಲಿನ್ನು ಆಹ ಆಹ ವೀಣೆಗಳು ನೂರೆಂಟು.
ಒಂದು ಸ್ವಲ್ಪ ಸಾವಧಾನವಾಗಿ ಇಲ್ಲಿ ಯೋಚನೆ ಮಾಡಬೇಕು ನಾವು. ಕಟ್ಟ ಕಡೆಯ ವ್ಯಕ್ತಿ ಅಂದ್ರೆ ನಾವು, ನೀವು, ನಮ್ಮೆಲ್ಲರ ಸಾಮಾನ್ಯತೆಯನ್ನ ಇವತ್ತು ವ್ಯಂಗ್ಯ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಬಡತನವನ್ನ ಇವತ್ತು ಕೇವಲವಾಗಿ ನೋಡ್ತಾ ಇದ್ದಾರೆ. ಒಂದು ಹಟ್ಟಿಯ ಸಗಣಿ ವಾಸನೆಯಲ್ಲಿ ಒಂದು ಪರಿಮಳ ಇದೆ, ನಾವು ತಿನ್ನೋ ಹಿಟ್ಟಿನ ಮುದ್ದೆಯಲ್ಲಿ ಒಂದು ಸುಖ ಇದೆ, ನಾವೆಲ್ಲರೂ ಅನುಭವಿಸುವ ಮಣ್ಣಿನ ಶ್ರಮದಲ್ಲಿ ಒಂದು ಅಗಾಧವಾದಂತಹ ಸ್ವಾಭಿಮಾನ ಇದೆ, ಸಂಭ್ರಮ ಇದೆ. ಇದೆಲ್ಲ ಎಲ್ಲೋಯ್ತು? ಈ ಸುಖ ಎಲ್ಲೋಯ್ತು? ಈ ಸುಖವನ್ನು ಕಸಿದುಕೊಂಡು ನಮ್ಮನ್ನು ನಿಜವಾಗ್ಲೂ ನಿರ್ಗತಿಕರನ್ನಾಗಿ ಮಾಡ್ತಾ ಇದ್ದಾರೆ. ಈ ಹುನ್ನಾರಗಳ ವಿರುದ್ಧವಾಗಿ ನಾವು ಯಾವಾಗಲೂ ಜಾಗೃತರಾಗಿರಬೇಕು. ಅದಕ್ಕೆ ನಾವು ಹೇಳೋದೇನಪ್ಪ ಅಂದ್ರೆ, ನಾವು ಈ ಬಡವರಿದ್ದೀವಲ್ಲ, ನಾವು ಶ್ರೀಸಾಮಾನ್ಯರು ಅಂತ ಏನು ಹೇಳ್ತಾ ಇದ್ದೀವಿ, ನಮಗೆ ಈ ವ್ಯವಸ್ಥೆಯ ವಿರುದ್ಧವಾಗಿ ಒಂದು ಆಂತರಿಕ ಅಸಹಕಾರ ಇರಬೇಕು, ಒಂದು ನಿರ್ಲಕ್ಷ್ಯ ಇರಬೇಕು. ಆ ನಿರ್ಲಕ್ಷ್ಯ ಬರಬೇಕು ಅಂದ್ರೆ ಅಗಾಧವಾದಂತಹ ತಿಳುವಳಿಕೆ ಇರಬೇಕು. ಆ ತಿಳುವಳಿಕೆ ಎಲ್ಲಿಂದ ಬರುತ್ತೆ? ಬಹಳ ಸುಲಭವಾಗಿ ಅಂಬೇಡ್ಕರಿಂದ ಬರುತ್ತೆ, ಬಹಳ ಸುಲಭವಾಗಿ ಸಂವಿಧಾನದಿಂದ ಬರುತ್ತೆ.
ಕೋಟಿ ಕೋಟಿ ಎದೆ ಸದ್ದಿನ ಡೊಳ್ಳು ಸಂಯೋಜಿಸಿದರೆ ಸಂವಿಧಾನ, ಸಂವಿಧಾನ ನಮ್ಮ ಸಂವಿಧಾನ. ಹತ್ತು ಸಾವಿರ ವೈಲಿನ್ನು ಆಹ ಆಹ ವೀಣೆಗಳು ನೂರೆಂಟು ಆಹ.
ಬನ್ನಿ, ವಿದ್ಯಾರ್ಥಿಗಳು ಏನು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಬಂಜಗೆರೆ ಸರ್ ಏನು ಉತ್ತರವನ್ನು ಕೊಡ್ತಾರೆ, ಎಲ್ಲ ನೀವೇ ಕೇಳಿ ನಿಮ್ಮ ವಿವೇಕವನ್ನು ಬೆಳೆಸ್ಕೊಳ್ಳಿ. ಬನ್ನಿ, ಕಣ್ಣು ಬಿಚ್ಚಿ ಧ್ಯಾನ ಮಾಡೋಣ, ಜೆ ಪಿ ಜಾಗೃತಿಯನ್ನ ಮುಂದುವರಿಸೋಣ. ಇದು ಅನನ್ಯ ಚಿತ್ರ ಚಳುವಳಿ, ನಿಮ್ಮ ಧ್ಯಾನ, ಅಂಬೇಡ್ಕರ್ ಧ್ಯಾನ.
ನಾವು ಈ ಅನನ್ಯ ಕ್ರಿಯೇಷನ್ಸ್ನವ್ರು ಏನು ಹೇಳ್ತಿದ್ದಾರೋ, ಇಲ್ಲಿ ಯಾರೂ ಅನ್ಯರಿಲ್ಲ, ಇವ ಯಾರವ ಅಂತ ಯಾರೂ ಕೇಳಬಾರ್ದು, ಇವ ನಮ್ಮವ, ಇವ ಯಾರವ, ಇವ ಯಾವ ಜಾತಿಯವನು, ಯಾವ ಭಾಷೆಯವನು, ಯಾವ ಪ್ರದೇಶದವನು, ಯಾವ ಸಂಸ್ಕೃತಿ, ಯಾರೂ ಕೇಳಂಗಿಲ್ಲ. ಅನನ್ಯ, ಅನ್ಯ ಅಲ್ಲ, ನಮ್ಮವನು. ನಮ್ಮವನು ಯಾಕೆ ಅಂದ್ರೆ ಇವನು ಭಾರತೀಯ. ನಾವೆಲ್ಲರೂ ಕೂಡ ಸಂವಿಧಾನದ ಮಕ್ಕಳು, ಅಪ್ಪ ಅಮ್ಮಗೆ ಆಗಿರ್ಬೋದು ಮಕ್ಕಳು, ದೇಶದ ಮಕ್ಕಳು. ಅದರಿಂದ ಯಾವುದೇ ಪಕ್ಷ, ಯಾವುದೇ ಧರ್ಮ, ಯಾವುದೇ ಗುಡಿ, ಯಾವುದೇ ಚರ್ಚು, ಯಾವುದೇ ಮಸೀದಿ, ಮೊದಲು ನಿಷ್ಠೆಯನ್ನು ಸಲ್ಲಿಸಬೇಕಾಗಿರೋದು ಈ ದೇಶಕ್ಕೆ, ಈ ದೇಶವನ್ನು ಮುನ್ನಡೆಸ್ತಾ ಇರುವ ಸಂವಿಧಾನಕ್ಕೆ. ಅದು ಸರ್ವೋಚ್ಚವಾಗಿರುವ ಕಾನೂನು. ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ಪ್ರಜ್ಞಾವಂತಿಕೆಯನ್ನ ನಮ್ಮ ಯುವಜನತೆ, ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳಬೇಕು. ಯಾವುದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದೀರಾ ನೀವು? ಜೋಕ್ಸ್ ಬಗ್ಗೆ ಚರ್ಚೆ ಮಾಡ್ತಿದ್ದೀರಾ? ಡ್ಯಾನ್ಸ್ ಬಗ್ಗೆ ಚರ್ಚೆ ಮಾಡ್ತಿದ್ದೀರಾ? ಹೊಸ ಫ್ಯಾಷನ್ಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀರಾ? ಬ್ಯೂಟಿ ಪಾರ್ಲರ್ ಇನ್ನೇನೇನು ಮೆಥಡ್ಗಳು ಬಂದಿದ್ದಾವೆ ಅಂತ ಚರ್ಚೆ ಮಾಡ್ತಾ ಇದ್ದೀರೋ? ಯುವ ಜನತೆ ಮೊದಲು ಜ್ಞಾಪಕ ಇಟ್ಕೊಳ್ಬೇಕು, ದೇಶ ಇದ್ರೆ ನಿಮ್ ಬ್ಯೂಟಿ ಪಾರ್ಲರ್ ಇರುತ್ತೆ, ನಿಮ್ ಜೋಕ್ಸು ಇರುತ್ತೆ. ದೇಶ ಮುನ್ನಡೆದ್ರೆ ನಮ್ಮ ಫ್ಯಾಷನ್ಗಳು ಇರುತ್ತೆ, ಆಧುನಿಕ ಸವಲತ್ತುಗಳು ಸಿಗುತ್ತೆ. ದೇಶವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ದೇಶದ ಜನತೆ ಒಂದಾಗಿರುವ ಮನಸ್ಥಿತಿಯಲ್ಲಿರಬೇಕು. ಈ ರೀತಿಯಾಗಿರುವಂತಹ ಒಂದು ಭವ್ಯ ಭಾರತ ನಿರ್ಮಾಣದ ಮಹಾಹಾದಿಯನ್ನು ನಿರ್ಮಾಣ ಮಾಡಿಕೊಟ್ಟಿರುವ ಬಾಬಾ ಸಾಹೇಬರಿಗೆ ಮತ್ತು ಅವರ ಸಂಗಡಿಗರಾಗಿದ್ದಂತಹ ಸಂವಿಧಾನ ರಚನಾ ಸಮಿತಿಗೆ ಅವರ ಹುಟ್ಟುಹಬ್ಬದ ದಿವಸ ನಾವು ಹಾರ್ದಿಕವಾಗಿರುವ ಧನ್ಯವಾದಗಳನ್ನು ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಇವತ್ತು ಈ ಭಾರತದಲ್ಲಿ ಹುಟ್ಟೋದಕ್ಕೆ ಹೆಮ್ಮೆ ಪಡುವಂತಹ ಒಂದು ಪರಿಸ್ಥಿತಿಯನ್ನು ಅವರು ಕಲ್ಪಿಸಿ ಹೋಗಿದ್ದಾರೆ. ಇಲ್ಲಿದ್ರೆ ನಾವು ತಲೆ ತಗ್ಗಿಸಿ ಬಾಳಬೇಕಾಗಿತ್ತು. ಅದಕ್ಕೋಸ್ಕರ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ನೀವು ಪ್ರಶ್ನೆಗಳನ್ನು ಕೇಳ್ಬೋದು.
ಸರ್ ನಮಸ್ಕಾರ, ನನ್ನ ಹೆಸರು ಪುನೀತ್ ರಾಜ್ ಅಂತ, ರಾಮನಗರದಿಂದ ಬಂದಿದ್ದೀನಿ. ಭಾರತದ ಸಂವಿಧಾನ ಜಾರಿಯಾಗಿ ಎಪ್ಪತ್ನಾಲ್ಕು ವರ್ಷ ಪೂರ್ಣ ಆಗಿದ್ರೂ ಪ್ರಸಕ್ತ ಸಾಲಿನಲ್ಲಿ ಸಂಪೂರ್ಣವಾಗಿ ಜಾರಿಯಾಗಿದೆಯಾ ಸಂವಿಧಾನ ಅನ್ನೋದು ನನ್ನ ಪ್ರಶ್ನೆ ಆಗಿದೆ ಸರ್.
ಈಗ ಅದು ಪೂರ್ಣ ಪ್ರಮಾಣದಲ್ಲಿ ಜಾರಿ ಆಗಿಲ್ಲ ನಿಮಗೆ ಗೊತ್ತಿರೋ ಪ್ರಕಾರವಾಗಿ. ಯಾಕೆ ಅಂತ ಹೇಳಿದ್ರೆ ಹಳೆಯ ಮನಸ್ಥಿತಿಯನ್ನು ಪೂರ್ತಿ ಬದಲಿಸಿ ಕಟ್ಟೋದಕ್ಕೆ ಬೇಕಾಗಿರುವಂತಹ ಒತ್ತಾಸೆಯನ್ನು ಸರ್ಕಾರ ಆಡಳಿತಾಂಗ ಎಲ್ಲವೂ ಸೇರಿಕೊಡಬೇಕಿತ್ತು. ಅದರ ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಒಂದು ಸಾಮೂಹಿಕ ಬಲವನ್ನು ನಾವೆಲ್ಲ ಸೇರಿ ನಿರ್ಮಾಣ ಮಾಡ್ತಾನೆ ಹೋಗಬೇಕಿತ್ತು. ಇದನ್ನು ಮಾಡ್ತಾ ಹೋದರೆ ಆಗ ಅದರ ನಿಜವಾದ ಆಶಯಗಳೇನಿದೆ ಅದು ಜಾರಿ ಬರೋದಕ್ಕೆ ಆಗುತ್ತೆ.
Thank you sir.
Sir ನಮಸ್ಕಾರ, ನನ್ನ ಹೆಸರು ಅಮೃತ್ ಅಂತ, ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇದ್ದೀನಿ. ಸರ್, ನನ್ನ ಪ್ರಶ್ನೆ ಬಂದು, ಸಂವಿಧಾನದ ಸಹಜ ತಿಳುವಳಿಕೆ ಎಲ್ಲರಿಗೂ ಇದೆ, ಅದರ ಆಳ ಏನು?
ತಿಳುವಳಿಕೆ ಎಲ್ಲರಿಗೂ ಇದೆ ಅಂತ ಹೇಳೋದು ಭಾಳ ಕಷ್ಟ. ಸಂವಿಧಾನ ಅನ್ನುವಂಥದ್ದು ಒಂದು ಕಾನೂನು ಅಂತ ಮಾತ್ರ ತಿಳ್ಕೊಂಡಂಗಿದ್ದಾರೆ. ಇದೊಂದು ಆಶಯ ಮತ್ತು ರಾಷ್ಟ್ರ ನಿರ್ಮಾಣಕ್ಕೆ ಬೇಕಾಗಿರುವ ಒಂದು ಮಹೋನ್ನತವಾದ ಗುರಿಗಳನ್ನು ಇಟ್ಕೊಂಡಿರುವಂತಹ ಒಂದು ಕ್ರ ಇದು ಅಂತ ಏನು ಗ್ರಂಥ ಅನ್ನೋದು ಭಾಳ ಜನಕ್ಕೆ ಗೊತ್ತಾಗಿಲ್ಲ. ಅದನ್ನೇ ನಾವು ಅವ್ರಿಗೆ ತಿಳಿಸ್ಬೇಕಾಗಿರೋದು. ಬರೀ ನಿರ್ಬಂಧಿಸೋದಕ್ಕಿರೋ ಕಾರ್ಮ ಕಾನೂನಲ್ಲ ಇದು, ನಿರ್ಮಾಣ ಮಾಡೋದಕ್ಕಿರುವಂತಹ ಪ್ರೇರಣೆ ಇದು. ಆದ್ದರಿಂದ ಅದರ ತಿಳುವಳಿಕೆಯನ್ನು ಹೆಚ್ಚು ಹೆಚ್ಚು ಜಾಸ್ತಿ ಮಾಡೋದು ನಮ್ಮೆಲ್ಲರ ಕೆಲಸ. ಹಾಡು ಬರೀರಿ, ಸಂಗೀತ ನುಡಿಸ್ರಿ, ಕವಿತೆ ಬರೀರಿ, ಭಾಷಣ ಮಾಡ್ರಿ, ಪಾಠ ಮಾಡ್ರಿ, ದಾರಿಯಲ್ಲಿರ್ರಿ, ಕೂತಿರ್ರಿ, ಹರಟೆಕಟ್ಟೆಯಲ್ಲಿರ್ರಿ, ನೀವು ಮಾತನಾಡಬೇಕಾಗಿರೋದು ಸಮಾನತೆ ಅನ್ನೋದು ಎಷ್ಟು ಮುಖ್ಯ, ಸೌಹಾರ್ದತೆ ಅನ್ನೋದು ಎಷ್ಟು ಮುಖ್ಯ, ಎಲ್ಲರ ಅಭಿವೃದ್ಧಿ ಅನ್ನೋದು ಎಷ್ಟು ಮುಖ್ಯ.
ನಮಸ್ಕಾರ ಸರ್, ನನ್ನ ಹೆಸರು ಶಮಿತಾ. ನಾನು first P U C commerce ಓದ್ತಾ ಇರೋದು. ನನ್ನ ಪ್ರಶ್ನೆ ಬಂದು, ಸಂವಿಧಾನ ರಚಿಸಿ ಎಪ್ಪತ್ನಾಲ್ಕನೇ ವರ್ಷ ಆಗಿದ್ರೂ ಇನ್ನೂ ತಾರತಮ್ಯ ಎಂತಕ್ಕೆ ನಡೀತಿದೆ?
ಯಾಕೆ ಅಂತ ಹೇಳಿದ್ರೆ, ಸಮಾನತೆ ಬಯಸೋರಿಗೆ, ಎಲ್ಲರೂ ಸೌಹಾರ್ದವಾಗಿ ಬಾಳ್ವೆ ಮಾಡಬೇಕು ಅಂತ ಬಯಸ್ತಾ ಇರೋರ ಕೈಯಲ್ಲಿ ಸಂಪೂರ್ಣ ರಾಜಕೀಯ ಅಧಿಕಾರ ಇಲ್ಲ, ಹಣಕಾಸಿನ ಬಲ ಇಲ್ಲ, ಎಲ್ಲ ಕಡೆ ಅವರಿಗೆ ಪ್ರಾತಿನಿಧ್ಯ ಇಲ್ಲ. ಇವತ್ತು ಹಣವುಳ್ಳವರು ಮಾಧ್ಯಮಗಳನ್ನು ನಿಯಂತ್ರಿಸ್ತಾರೆ, ಪ್ರಚಾರ ಸಾಮಗ್ರಿಯನ್ನು ನಿಯಂತ್ರಿಸ್ತಾರೆ, ಖಾಸಗಿ ಶಾಲೆಗಳನ್ನು ನಡೆಸ್ತಾರೆ. ಇಲ್ಲೆಲ್ಲ ಕಡೆಗಳಲ್ಲಿ ಹೇಳುವಂತಹ ಮಾತುಗಳು ಸಮಾನತೆಗೆ ಪೂರಕವಾಗಿದೆಯೋ, ಅಸಮಾನತೆಯನ್ನು ಪರೋಕ್ಷವಾಗಿ ಬೆಂಬಲಿಸೋ ರೀತಿಯಲ್ಲಿದೆಯೋ, ಅದು ಮಹಿಳಾ ಸಮಾನತೆಗಾಗಿರ್ಬೋದು, ಜಾತಿ ಜಾತಿಗಳ ನಡುವಿನ ಸಮಾನತೆ, ಧರ್ಮ ಧರ್ಮಗಳ ನಡುವೆ ಸಮ, ಯಾವ ವಿಷಯ ಆದರೂ ತಗೊಳ್ರಿ, ಯಾವಾಗಲೂ ಕೂಡ ಇದಕ್ಕೆ ವಿರೋಧವಾಗಿರೋ ಆಶಯಗಳನ್ನು ಹೇಳ್ಕೊಡೋದಕ್ಕೆ ಎಷ್ಟು ಸಾಂಸ್ಥಿಕ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ನಮ್ಮ ಹತ್ರ ಸಾಂಸ್ಥಿಕವಾಗಿರುವ ರಚನೆಗಳು ಬಹಳ ಕಡಿಮೆ ಇದ್ದಾವೆ. ನಾವು ಬೀದಿಗಳಲ್ಲಿದ್ದೀವಿ. ಆದ್ದರಿಂದ ಬೀದಿಗಳನ್ನೇ ನಾವು ವಿಶ್ವವಿದ್ಯಾನಿಲಯವಾಗಿ ಪಾ ಮಾರ್ಪಡಿಸಬೇಕು. ನಮಗೆ ಸಿಗುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅವನ ಜೊತೆಗೆ ಸಂವಾದ, ಅವನ ಜೊತೆಗೆ ಒಡನಾಟ, ಆ ಬಾಂಧವ್ಯವನ್ನು ಬೆಸೆಯೋದ್ರ ಮುಖಾಂತರವಾಗಿ ಮನುಷ್ಯ ಕುಲಕ್ಕೆ ಸಮಾನತೆ ಎಷ್ಟು ಇಂಪಾರ್ಟೆಂಟು ಮತ್ತು ಎಲ್ಲರ ಆಶಯ ಅನ್ನೋದನ್ನು ಮನವರಿಕೆ ಮಾಡಬೇಕು. ಅದು ಬಹಳ ಮುಖ್ಯವಾಗಿದೆ. ಯಾಕಂದರೆ ಮಾಧ್ಯಮಗಳು ನಮ್ಮ ಮಾತು ಕೇಳಲಿಲ್ಲ, ಬೇಡ, ನಾವು ಬಾಯಿ ಮಾತಲ್ಲಿ ಮಾತಾಡ್ತೀವಿ. ಸಿನಿಮಾದಲ್ಲಿ ನಮ್ಮ ಪರವಾಗಿರುವ ವಿಷಯ ಬರಲಿಲ್ಲ, ನಾವು ಬೀದಿ ನಾಟಕ ಮಾಡ್ತೀವಿ. ಹಲವು ಸಾಧ್ಯತೆಗಳನ್ನು ನಾವು ಜವಾಬ್ದಾರಿಯುತವಾಗಿ ಬಳಸೋದಕ್ಕೆ ನಮ್ಮ ಜೀವನದಲ್ಲಿ ಒಂದಷ್ಟು ಸಮಯವನ್ನು ಮೀಸಲಿಡಬೇಕು. ಅದೇ ನಿಮ್ಮ ಕರ್ತವ್ಯ.
Thank you sir.
ನಮಸ್ತೆ ಸರ್, ನನ್ನ ಹೆಸರು ಕೀರ್ತನ, ಫಿಸಿಯೋಥೆರಪಿ ಓದ್ತಾ ಇದ್ದೀನಿ. ನನ್ನ ಪ್ರಶ್ನೆ ಏನಂದರೆ, ಸಂವಿಧಾನ ರಚನಾ ಸಮಿತಿಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಏನು?
ಈಗ ಸಂವಿಧಾನ ರಚನಾ ಸಮಿತಿ ಅಂತ ಇತ್ತು.
ಬಹಳ ವಿಸ್ತಾರವಾಗಿರುವಂತಹ ಸಮಿತಿ ಅದು. ಅದರಲ್ಲಿ ನೂರಾರು ಜನ, ನೂರಾರು ಪ್ರದೇಶಗಳಿಂದ ನೂರಾರು ವಿಭಾಗಗಳನ್ನು ಪ್ರತಿನಿಧಿಸೋರಿದ್ದರು. ಅವರೆಲ್ಲರೂ ಸೇರಿ ಬರೆಯಲ್ಲ. ಕರಡು ರಚನಾ ಸಮಿತಿ ಅಂತ ಒಂದಿತ್ತು. ಅಂದರೆ ಸಂವಿಧಾನದ ಒಂದು ಡ್ರಾಫ್ಟನ್ನು ತಯಾರು ಮಾಡೋದು, ಒಂದು ಕರಡು ಪ್ರತಿಯನ್ನು ತಯಾರು ಮಾಡಿ ಅದು ತಂದು ಸಂವಿಧಾನ ರಚನಾ ಸಮಿತಿಯ ಮುಂದೆ ಇಡ್ತಿತ್ತು. ಆ ಸಂವಿಧಾನ ರಚನಾ ಸಮಿತಿಯ ಸದಸ್ಯರು ಚರ್ಚೆ ಮಾಡ್ತಿದ್ರು, ಈ ಕಾನೂನು ಯಾಕೆ ಬರೆದಿದ್ದೀರಾ, ಇದನ್ನು ಯಾಕೆ ಬರೀಲಿಲ್ಲ, ಇಲ್ಲ ಈಗ ಸ್ವಲ್ಪ ಇದನ್ನ ಬದಲಾಯಿಸಬೇಕು. ಉದಾಹರಣೆಗೆ ಅಂಬೇಡ್ಕರ್ ಅವರು ಹೇಳಿದರು, ಇಲ್ಲಿ ಬರೀ ಅಸ್ಪೃಶ್ಯ ಜಾತಿಗಳಿಗೆ ಮಾತ್ರ ಅಲ್ಲ ಮೀಸಲಾತಿ ಸಿಗಬೇಕಾಗಿರುವಂಥದ್ದು, ಬೇರೆ ಅವಕಾಶ ವಂಚಿತರಿಗೂ ಸಿಗಬೇಕು, ಅಂದ್ರೆ ಮಹಿಳೆಯರಿಗೂ ಸಿಗಬೇಕು, ಹಿಂದುಳಿದ ಜಾತಿಗಳಿಗೆ ಸಿಗಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ಅವರು ಕೂಡ ಶಿಕ್ಷಣದಿಂದ ಹೊರಗಿದ್ದಾರೆ, ನೌಕರಿಯಿಂದ ಹೊರಗಡೆ ಇದ್ದಾರೆ, ಪ್ರಾತಿನಿಧ್ಯದಿಂದ ಹೊರಗಿದ್ದಾರೆ. ಆಗ ಸಂವಿಧಾನ ರಚನಾ ಸಮಿತಿ ಹೇಳ್ತು, ಇಲ್ಲ ಹಿಂದುಳಿದ ವರ್ಗಗಳು ಅಂದ್ರೆ ಬಹಳ ಇದಾಗೋಗುತ್ತೆ, ವಿಸ್ತಾರ ಆಗೋಗುತ್ತೆ, ನಾವೀಗ ಸದ್ಯಕ್ಕೆ ಅಸ್ಪೃಶ್ಯ ವರ್ಗಗಳು ಆದಿವಾಸಿಗಳಿಗೆ ಮಾತ್ರ ಕೊಡ್ತೀವಿ. ಸೊ ವಾದ ವಿವಾದ ನಡೆಯೋದು. ಅಂದ್ರೆ ಅಂಬೇಡ್ಕರ್ ತಮ್ಮ ಸಂಪೂರ್ಣ ಆಶಯಗಳನ್ನ ಕರಡು ರಚನಾ ಸಮಿತಿಯ ಮುಖಾಂತರವಾಗಿ ಅದನ್ನಲ್ಲಿ ಮಂಡಿಸಕ್ಕೆ ತರ್ತಿದ್ರು. ಕರಡು ರಚನಾ ಸಮಿತಿಯಲ್ಲಿ ಕೆಲವು ಸದಸ್ಯರಿದ್ದರು, ಆದ್ರೆ ಅದರಲ್ಲಿ ಕೆಲವರು ನಿಧನರಾದರು, ಕೆಲವರು ನಿಷ್ಕ್ರಿಯ ಆಗಿದ್ರು, ಕೆಲವರಿಗೆ ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡೋದಕ್ಕೆ ಏನೂ ಅವಕಾಶ ಇರಲಿಲ್ಲ. ಆದ್ದರಿಂದ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದ ರಾಜೇಂದ್ರ ಪ್ರಸಾದ್ ಅವರಿಂದ ಹಿಡಿದು ಇತರ ಬಹಳಷ್ಟು ಜನ ಮುಕ್ತವಾಗಿ ಹೇಳಿರುವ ಸಂವಿಧಾನ ರಚನಾ ಸಮಿತಿಯ ಕಟ್ಟಕಡೆಯ ಸಭೆಯಲ್ಲಿ ಹೇಳಿರುವ ಮಾತುಗಳೇನೆಂದ್ರೆ, ಇದು ಸಂಪೂರ್ಣವಾಗಿ ಅಂಬೇಡ್ಕರ್ ಅವರ ಪರಿಶ್ರಮ, ಆರೋಗ್ಯವನ್ನು ಲೆಕ್ಕಿಸದೆ, ದೇಹವನ್ನೂ ಲೆಕ್ಕಿಸದೆ ಅವರು ಇಡೀ ದೇಶಕ್ಕೋಸ್ಕರವಾಗಿ ಒಂದು ಪರಿಪೂರ್ಣವಾಗಿರುವ ಸಂವಿಧಾನವನ್ನು ಕಟ್ಟಿಕೊಡೋದಕ್ಕೆ ಇದು ಮಾಡಿದ್ದಾರೆ. ಮತ್ತು ಅದರಲ್ಲಿ ಏನಾದ್ರು ಸರಿಪಡಿಸಬೇಕಾದಿದ್ರೆ ನಾವು ಚರ್ಚೆ ಮಾಡಿ ಸರಿಪಡಿಸ್ಬೋದು, ಅದಕ್ಕೆ ಮುಕ್ತವಾಗಿರುವಂಥ ರಚನಾ ಸಮಿತಿ ಇದೆ ಅಂತ. ಅದಕ್ಕೋಸ್ಕರವಾಗಿ ಅವರು ಅದನ್ನು ಬಹಳ ಪ್ರಜ್ಞಾಪೂರ್ವಕವಾದ ಒಂದು ಲಿಖಿತ ಕರಡನ್ನಾಗಿ ತಯಾರು ಮಾಡಿ ಕೊಟ್ಟರು, ಯಾರು ಅದನ್ನ ಅಲುಗಾಡಿಸಬಾರದು ಅಂತ ಹೇಳಿ.
ನಮಸ್ಕಾರ ಸರ್, ನನ್ನ ಹೆಸರು ಶಿಲ್ಪಾ ಅಂತ. ಸಂವಿಧಾನ ಎಲ್ಲ ಧರ್ಮವನ್ನು ಮೀರಿದ್ದು, ಆದರೆ ನಾವು ಒಂದಲ್ಲ ಒಂದು ಧರ್ಮವನ್ನು ಪಾಲಿಸಬೇಕಿದೆ. ಇದಕ್ಕೆ ನಿಮ್ಮ ಉತ್ತರ ಏನು?
ಇಲ್ಲ, ಅವರು ಧರ್ಮ ನಿರಪೇಕ್ಷ ಅಂತ ಬರಿಬೇಕಾದ್ರೆ ಅವ್ರ ಉದ್ದೇಶ ಏನಿತ್ತು ಅಂದ್ರೆ, ಜನ ಧರ್ಮರಹಿತರಾಗ್ರಿ ಅಂತ ಹೇಳಲಿಲ್ಲ, ಜನ ನಿಮ್ಮ ಸಂಸ್ಕೃತಿಯನ್ನೋ ಜಾತಿಯನ್ನೋ ಸಮುದಾಯವನ್ನು ಮರೆತು ಬಿಡ್ರಿ ಅಂತಲೂ ಹೇಳಲಿಲ್ಲ, ಪರಂಪರೆಯನ್ನು ಮರೀರಿ ಅಂತ ಹೇಳಲಿಲ್ಲ. ನನ್ನ ಪರಂಪರೆ ಮಾತ್ರವೇ ಶ್ರೇಷ್ಠ ಅನ್ನುವುದನ್ನ ನೀವು ಪ್ರತಿಪಾದನೆ ಮಾಡಬಾರ್ದು. ಒಂದು, ಆ ರೀತಿ ಪ್ರತಿಪಾದನೆಗಳಿಗೆ ಸರ್ಕಾರ ಅನ್ನುವಂಥದ್ದು ಯಾವತ್ತೂ ಕೂಡ ಪಾಲ್ಗೊಳ್ಳಬಾರದು. ಜನ ಧಾರ್ಮಿಕ ಆಚರಣೆ ಮಾಡಿದರೆ ಅವರವರ ಧರ್ಮಕ್ಕೆ ಸಂಬಂಧಪಟ್ಟಿರೋ ಆಚರಣೆಗಳನ್ನು ಅವ್ರು ಮಾಡ್ಕೊಳ್ಬಹುದು, ಅದರಲ್ಲಿ ಏನೂ ಅಡ್ಡಿ ಇಲ್ಲ. ಸರ್ಕಾರ ಮುಂದೆ ನಿಂತು, ಯಾಕಂದ್ರೆ ಇದು ಎಲ್ಲರಿಗೂ ಸೇರಿರೋ ಸರ್ಕಾರ, ಒಂದು ಧರ್ಮದ್ದಲ್ಲ, ಒಂದು ಜಾತಿದಲ್ಲ. ಆದ್ರಿಂದ ಸರ್ಕಾರ ಮುಂದೆ ನಿಂತು ಧಾರ್ಮಿಕ ಆಚರಣೆಗಳನ್ನು ನಡೆಸಬಾರದು. ನಮ್ಮ ಕೆಲಸ ಲೌಕಿಕವಾದದ್ದು, ಆಡಳಿತ ನಡೆಸುವಂಥದ್ದು, ನ್ಯಾಯ ಕೊಡುವಂಥದ್ದು, ಅಭಿವೃದ್ಧಿ ಸಾಧಿಸುವಂಥದ್ದು. ಧರ್ಮ, ಜಾತಿ, ಸಂಸ್ಕೃತಿ ಇತ್ಯಾದಿಗಳೆಲ್ಲವೂ ಕೂಡ ಅವರ ಖಾಸಗಿತನಕ್ಕೆ ಸಂಬಂಧಪಟ್ಟದನ್ನದು ಅವರು ಆಚರಿಸ್ಕೊಳ್ಬೋದು ಸ್ವತಂತ್ರವಾಗಿ, ಇನ್ನೊಬ್ಬರಿಗೆ ತೊಂದರೆಯಾಗದ ಹಾಗೆ. ಆದ್ರಿಂದ ಧರ್ಮ ನಿರಪೇಕ್ಷವಾಗಿರುವ ಸಂವಿಧಾನ, ಧರ್ಮ ನಿರಪೇಕ್ಷವಾಗಿರುವ ಆಡಳಿತವನ್ನ, ಧರ್ಮ ನಿರಪೇಕ್ಷವಾಗಿರುವ ನ್ಯಾಯಾಂಗವನ್ನ ಅದನ್ನು ಮಾತ್ರ ಶಾಸಕಾಂಗವನ್ನ ಇನ್ನೊಬ್ಬರಿಗೆ ತಾರತಮ್ಯ ಮಾಡೋದಕ್ಕೆ ನೀನು ಶಾಸನ ಮಾಡೋಂತಿಲ್ಲ. ದೇವ್ರನ್ನ ಬಿಟ್ಬಿಡು, ಧರ್ಮನ ಬಿಟ್ಬಿಡು ಅಂತಲ್ಲ. ಆದರೆ ದೇವರು ಧರ್ಮ ಅನ್ನೋದು ನಿಮ್ಮ ಭವಿಷ್ಯವನ್ನು ನಿರ್ಧರಿಸಬಾರ್ದು, ವಿಚಾರ ಪ್ರಜ್ಞೆಯನ್ನು ಬೆಳೆಸ್ಕೊಳ್ರಿ ಅಂತಲೂ ಪ್ರೇರಣೆಯನ್ನು ಕೊಡು. ಎರಡೂ ಒಟ್ಟಿಗೆ ಮಾಡ್ತು. ನಿನ್ನ ಪರಂಪರೆಯಲ್ಲಿರು, ಆದರೆ ಆಧುನಿಕ ಮಾನವನಾಗುವ ಹತ್ರ ನವಮಾನವನಾಗುವ ಕಡೆಗೆ ನಿನ್ನ ಆಲೋಚನೆಯ ಶಕ್ತಿಯನ್ನು ಬೆಳೆಸ್ಕೋದಕ್ಕೆ ವಿಜ್ಞಾನ ಮತ್ತು ವಿಚಾರ ಬಹಳ ಮುಖ್ಯ ಅಂತ ಹೇಳಿ.
ಬುದ್ಧ, ಬಸವ, ಅಂಬೇಡ್ಕರ್ ಈ ಮೂವರನ್ನು ಹೆಂಗೆ ಡಿಸ್ಕ್ರೈಬ್ ಮಾಡ್ತೀರಾ ಸರ್?
ಬುದ್ಧನನ್ನು ನಾವು ಇಲ್ಲಿ ನೆಲೆಸಿದ್ದಂತಹ ಎಲ್ಲ ಗಣತಂತ್ರ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡಿದ್ದಂತಹ ನೂರಾರು ಸಮುದಾಯಗಳ ವಿವೇಕ ಪ್ರಜ್ಞೆ, ಆ ಪರಂಪರೆಯ ಪ್ರತಿನಿಧಿಯಾಗಿ ನಾವು ನೋಡ್ತೀವಿ. ಆಸೆ ಜಾಸ್ತಿ ಇರಬಾರ್ದು, ಲೋಭವನ್ನು ಬೆಳೆಸ್ಕೊಳ್ಬೇಡಿ, ಸುಳ್ಳು ಹೇಳ್ಬೇಡ್ರಿ, ಕದಿಬೇಡ್ರಿ, ಸಹೋದರರ ರೀತಿ ಬಾಳ್ರಿ. ಇದು ಆತನ ಅಷ್ಟಾಂಗ ಮಾರ್ಗಗಳಲ್ಲಿ ಬರುವಂಥದ್ದು. ಕೆಡುಕನ್ನು ಬಯಸಬೇಡಿ, ಒಳ್ಳೆಯ ಚಿಂತನೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಕ್ರಿಯೆ, ಸಮ್ಯಕ್ ಮಾರ್ಗ, ಎಲ್ಲವೂ ಸಮ್ಯಕ್ಕಾಗಿರಬೇಕು. ಬಸವಣ್ಣ ಅದರ ಅವತಾರೋ ಅನ್ನುವಂತೆ ಕನ್ನಡದ ನೆಲದಲ್ಲಿ ಕನ್ನಡವನ್ನ ಆ ವಿಷಯಗಳನ್ನು ಹೇಳಿದರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಅಂಡರ್ಲೈನ್, ನಮ್ಮ ಸಂವಿಧಾನ ಹೇಳ್ತಾ ಇರೋದು ಅದನ್ನ. ಇದಿರ ಹಳಿಯಲು ಬೇಡ, ಇನ್ನೊಬ್ಬರನ್ನ ಎತ್ತು ಅವನ ಹಂಗೆ ಅಂತ ಹಳಿಯೋದು ಅಂದ್ರೆ ಬೈಬೇಡ, ತನ್ನ ಬಣ್ಣಿಸಬೇಡ, ನಾನು ಶ್ರೇಷ್ಠ, ನನ್ನ ಬಣ್ಣ ಶ್ರೇಷ್ಠ, ನನ್ನ ಭಾಷೆ ಶ್ರೇಷ್ಠ, ಜಾತಿ ಶ್ರೇಷ್ಠ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ. ಅದನ್ನೇ ಅಂಬೇಡ್ಕರ್ ಅವರು ಬುದ್ಧ, ಬಸವ ಇತ್ಯಾದಿಯಾಗಿ ಭಾರತದಲ್ಲಿ ಬೆಳೆದು ಬಂದಿರುವಂತಹ ಜನಪರ ದರ್ಶನಗಳ ದೊಡ್ಡ ಪರಂಪರೆ ಇದೆ. ಬುದ್ಧನ ದೊಡ್ಡ ಆದಿ ಆರಂಭವನ್ನು ನಾವು ಇಟ್ಕೊಂಡ್ರೆ ಆ ಆಶಯಗಳನ್ನೇ ಬಹಳ ಚೆನ್ನಾಗಿ ಆಧುನಿಕ ರಾಷ್ಟ್ರ ನಿರ್ಮಾಣದ ನಿಯಮಗಳನ್ನಾಗಿ ಅವರು ಜಾರಿಗೊಳಿಸಿದರು. ಅಂಬೇಡ್ಕರ್ ಅವರು ಕೂಡ ಸ್ವತಃ ಬೌದ್ಧ ಧರ್ಮವನ್ನು ಅನುಸರಿಸಿದರು. ಒಂದೇ ಕಾರಣಕ್ಕೆ, ಸಮಾನತೆಯನ್ನು ಪ್ರತಿಪಾದಿಸುವ ಧರ್ಮ, ವೈಚಾರಿಕತೆಯನ್ನು ಪ್ರತಿಪಾದಿಸುವ ಧರ್ಮ, ಇನ್ನೊಬ್ಬರನ್ನ ಕೀಳು ಅನ್ನದೇ ಇರುವಂತಹ ಧರ್ಮ, ಮತ್ತು ಹಿಂಗೇ ಪೂಜೆ ಮಾಡಬೇಕು, ಹಿಂಗೆ ಡ್ರೆಸ್ ಹಾಕೊಳ್ಬೇಕು, ಹಿಂಗೆ ಊಟ ಮಾಡಬೇಕು ಅಂತ ಏನನ್ನೂ ಹೇಳದಿರುವ ನಿರಪೇಕ್ಷ ಧರ್ಮ. ನೀನು ಬುದ್ಧ ಅಂತ ಬೌದ್ಧನಾಗಿದೆಯಾ ಅಂತ ತೋರಿಸ್ಕೊಳಕ್ಕೆ ಏನು ಡ್ರೆಸ್ ಹಾಕಬೇಕು, ಯಾವ ಡ್ರೆಸ್ ಆರು ಹಾಕಬೇಕು, ಏನು ಆಹಾರ ತಿನ್ಬೇಕು, ಏನಾರು ತಿನ್ಬೇಕು. ಒಂದೇ ಬೌದ್ಧನಾಗಿದೆಯೋ ಇಲ್ವೋ ಅಂತ ಹೇಳೋದಕ್ಕಿರೋದು. ನೀನು ಬೌದ್ಧ ಧರ್ಮ ಅನುಸರಿಸಿದೀಯಾ ಅಂತ ಹೇಳಿದ್ರೆ ಅಷ್ಟಾಂಗ ಮಾರ್ಗವನ್ನ, ಶೀಲವನ್ನು ಆಚರಿಸಬೇಕು, ನೈತಿಕವಾಗಿರಬೇಕು, ಇನ್ನೊಬ್ಬರಿಗೆ ಕೇಡು ಮಾಡಬಾರದು, ಸಮ್ಯಕ್ ಮಾರ್ಗದಲ್ಲಿ ನಡಿ, ಸಮ್ಯಕ್ ಮಾರ್ಗದಲ್ಲಿ ಆಲೋಚಿಸು, ಸಮ್ಯಕ್ ಕ್ರಿಯೆಗಳಲ್ಲಿ ತೊಡಗು. ಸಂವಿಧಾನ ಕೂಡ ಅದನ್ನೇ ಹೇಳುತ್ತೆ ನಮ್ಮೆಲ್ಲ ನಾಗರಿಕರಿಗೆ, ಒಳ್ಳೆಯ ಕೆಲಸ ಮಾಡು, ಅಭಿವೃದ್ಧಿ ಹೊಂದು, ನೆರವಾಗು, ದಯೆ ತೋರು, ಇನ್ನೊಬ್ಬರನ್ನ ಹಿಂಸಿಸಬೇಡ, ಅವಮಾನ ಮಾಡಬೇಡ. ಅದರಿಂದ ಬುದ್ಧ, ಬಸವ, ಅಂಬೇಡ್ಕರ್ ಇವರೆಲ್ಲರೂ ಕೂಡ ನಮ್ಮ ಪ್ರಜ್ಞೆಯ ಪ್ರತೀಕದ ಒಂದು ಮಹಾಪ್ರವಾಹ ಅದು.
ಅವರೇ ಇವರಾಗಿ ಹುಟ್ಟಿದಾರ ಅಂತ ನಮ್ಗೆ ಅನುಮಾನ ಬರುವಷ್ಟರ ಮಟ್ಟಿಗೆ ಅವರ ಚಿಂತನೆಗಳಲ್ಲಿ ಸಾಮ್ಯತೆ ಇದೆ. ನಾವು ಅವತಾರಗಳು ನಂಬ್ತೀವೋ ನಂಬೋದಿಲ್ವೋ ಆ ಮಾತಲ್ಲಿ ನಾವು ಹೇಳ್ಬೋದಾದ್ರೆ ಬುದ್ಧನೇ ಬಸವನಾಗಿರಬೇಕು, ಬಸವನೇ ಅಂಬೇಡ್ಕರ್ ಆಗಿರಬೇಕು. ನಾವು ಮೌಢ್ಯವನ್ನು ಹೇಳಬಾರ್ದಾದ್ರಿಂದ ನಾವು ಹಂಗೆ ಹೇಳೋದಿಲ್ಲ. ಆದರೆ ಆಶಯಗಳ ಪ್ರವಾಹ ಮಾನವನ ಎದೆಯಿಂದ ಎದೆಗೆ ಒಂದು ಅಮೃತದ ಪ್ರವಾಹ ಹರಿತಾ ಇದೆ ಸತತ ಅಂತ ಹೇಳ್ತಾರಲ್ಲ ಕವಿ, ಅದು ಅಲ್ಲಿಂದ ಹರಿದಿದೆ. ನಮ್ಮ ಪೂರ್ವಿಕರಿಂದ, ಅರಣ್ಯವಾಸಿಗಳಾಗಿದ್ದ ಗಣತಂತ್ರದಲ್ಲಿದ್ದಂತಹ ಬುಡಕಟ್ಟು ಜನರಿಂದ ಹರಿದು ಬಂದ ಒಂದು ಪೂರ್ವಿಕ ಪ್ರಜ್ಞೆ, ಸಮಾನತೆ, ಸಹೋದರತೆ, ಸ್ವಾತಂತ್ರ್ಯ, ಅದು ಅಲ್ಲಿಂದ ಹರಿತಾ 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 ಬಂದು ಇವತ್ತು ಆಧುನಿಕ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಪಂಚವೇ ಮೆಚ್ಚಿಕೊಳ್ಳುವಂತಹ ಆಧುನಿಕ ಕಾನೂನಾಗಿ ಮಾರ್ಪಟ್ಟಿತು. ಅವತ್ತದು ಬರೀ ಚಿಂತನೆ, ಬರೀ ದರ್ಶನ, ಬರೀ ಆಶೆ. ಇವತ್ತು ಹಂಗಲ್ಲ, ನಾವೆಲ್ಲರೂ ಪಾಲಿಸುವಂತಹ ಕಾನೂನು. ಮೊದಲ ಬಾರಿಗೆ ಒಂದು ಸಂಸತ್, ವಿಧಾನಸಭೆ, ಇಡೀ ದೇಶ ಈ ಆಶಯವನ್ನ, ಈ ಆದರ್ಶವನ್ನ ಕಾನೂನು ಅಂತ ಒಪ್ಪಿದೆ. ಅಂಬೇಡ್ಕರ್ ಅದನ್ನು ಸಾಧಿಸಿಕೊಟ್ರು. ಅದರಿಂದ ನಾವು ಹೇಳ ಹೇಳ್ದು ಅದಾದ್ರ ಬೇರು ಕಾಂಡ ಚಿಗುರ ಚಿಗುರು, ಇವರು ಅದರಿಂದ ಫಲ ಹೊರಹೊಮ್ಮಿರುವಂತಹ ಹೂವು. ಅದಕ್ಕೆ ನಮಗದು ಅದನ್ನು ಕಂಡ್ರೆ ಅಷ್ಟಿಷ್ಟ, ಅದಕ್ಕೆ ಅದರೊಳಗಡೆ ಅಷ್ಟು ಸುವಾಸನೆ, ಅಷ್ಟು ಮಾಧುರ್ಯ, ಅಷ್ಟು ಪವಿತ್ರ, ಅದು ಪೂಜ್ಯ.
ಈ ನೆತ್ತರ ಸಂಜೆಗಳಿಗೆ ತುಸು ಪೂಸು ತುಸು ಪೂಸು ನಿನ್ನ ನಗುವಿನ ಅತ್ತರನು. ಈ ಬಂಜೆ ಮನಸ್ಸುಗಳಿಗಷ್ಟು ತುಸು ಕಲಿಸು ತುಸು ಕಲಿಸು ನಿನ್ನ ಮಾಂತ್ರಿಕ ಸ್ಪರ್ಶವನ್ನು. ಓ ಮಾಂತ್ರಿಕ ಸಂಯೋಜಕ, ತಿರಿಯುತ್ತಿ ಬಾರಿಸು ಬುಗ್ಗೆನಲಿ ಒಮ್ಮೆ, ತಿರಿಯುತ್ತಿ ಬಾರಿಸು ಬುಗ್ಗೆನಲಿ ಒಮ್ಮೆ, ಬೆಂಕಿಗಳ ಬೆಳಕಾಗಿಸು, ಬೆಂಕಿಗಳ ಬೆಳಕಾಗಿಸು, ಬೆಂಕಿಗಳ ಬೆಳಕಾಗಿಸು.
Iydani Entertainment.